ಬಾಗಲಕೋಟೆ ಜಿಲ್ಲೆಯಲ್ಲೇ ಬೆಳ್ಳಂ ಬೆಳಗ್ಗೆ ಲೋಕಾಯುಕ್ತ ರೈಡ್ ಮಾಡಿರುವಂತದ್ದು. ಇವತ್ತು ಆ, ಸುಮಾರು ಏಳು ಕಡೆ ರೈಡ್ ನಡೆದಿದೆ ಸೊ ಕರ್ನಾಟಕದಾದ್ಯಂತ. ಆದ್ರೆ ಬಾಗಲಕೋಟೆ ಒಂದರಲ್ಲಿ ಸುಮಾರು ನಾಲ್ಕು ಕಡೆ ರೈಡ್ ನಡೆದಿರುವಂತದ್ದು. ಹೀಗಾಗಿ ಇಲ್ಲಿನ ಅಂದ್ರೆ ಇಲ್ಲಿ ಬಾಗಲಕೋಟೆ ತಾಲೂಕಿನ ಚಬ್ಬಿ ಗ್ರಾಮ ಅಂತ ಏನ್ ಬರುತ್ತೆ, ಗ್ರಾಮದಲ್ಲೇ ಆ ಧ್ರುವರಾಜ್ ಭೀಮನಗೌಡ ಪಾಟೀಲ್ ಅಂತಕ್ಕಂತಹ ಸಿ ಪಿ ಐ ಏನಿದ್ದಾರೆ ಅವರ ಒಂದು ಹಳೆಯ ಮನೆಯ ಮೇಲೆ, ಅಂದ್ರೆ ಮೂಲತಃ ಇರ್ತಕ್ಕಂತಹ ಚಬ್ಬಿ ಗ್ರಾಮದಲ್ಲಿ ಇರ್ತಕ್ಕಂತಹ ಮನೆಯ ಮೇಲೆ ಇವತ್ತು ಬೆಳ್ಳಂ ಬೆಳಗ್ಗೆ ರೈಡ್ ಆಗಿರುವಂತದ್ದು. ಇವತ್ತು ಲೋಕಾಯುಕ್ತರು ಅಲ್ಲೇ ಬೀಡು ಬಿಟ್ಟಿದ್ದಾರೆ. ಸೊ ನವನಗರ ಮತ್ತು ಗದಗ ಮತ್ತು ಬೇರೆ ಬೇರೆ ಅವರ ಸಂಬಂಧಿಕರ ಮನೆಗಳಲ್ಲಿ ಏನಿದೆ ಇವತ್ತು ಆ ಲೋಕಾಯುಕ್ತ ಬೀಡು ಬಿಟ್ಟಿರುವಂತದ್ದು. ಆ ಒಂದಿಷ್ಟು ಆ ಸಂಪತ್ತನ್ನ ಇವತ್ತು ಅವರು ತಮ್ಮ ವಶಕ್ಕೆ ಪಡೆದುಕೊಳ್ಳುವಂತಹ ಹಂತದಲ್ಲಿದ್ದಾರೆ. ಹಾಗೆ ತಲ್ಲಿರ್ತಕ್ಕಂತಹ ಬಂಗಾರವನ್ನ ತೂಕವನ್ನ ಹಾಕುವಂತಹ ಲೆಕ್ಕಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಸೊ ಬೆಳ್ಳಂ ಬೆಳಗ್ಗೆ ಸುಮಾರು ನಾಲ್ಕು ಗಂಟೆಯಿಂದ ಹಿಡಿದುಕೊಂಡು ಆ, ಇಲ್ಲಿವರೆಗೂ ಸೊ ಲೋಕಾಯುಕ್ತ ಅವರ ಮನೆಯಲ್ಲಿ ಬೀಡ್ಬಿಟ್ಟಿದ್ದಾರೆ. ಇವತ್ತು ನಾವು ಚಬ್ಬಿ ಗ್ರಾಮದಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಆ, ಆ ಮನೆಯನ್ನ ಆ ಮನೆಯ ವಿಜುವಲ್ಸ್ ಅನ್ನ ನಿಮ್ಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಓಕೆ. ನಡೀತದೆ.
C P I Dhruvaraj Patil ಅವರ ಮನೆಯ ಮೇಲೆ ಏನು ರೈಡ್ ಆಗಿರುವಂತದ್ದು ಲೋಕಾಯುಕ್ತ ರೈಡು. ಆ, ಹೀಗೆ ಬಾಗಲಕೋಟೆಯಲ್ಲೇ ಆ, ಸದ್ಯಕ್ಕೆ ಹಲವಾರು ರೈಡ್ಗಳಾಗ್ತಾ ಇವೆ. ಒಂದಾದರ ಮೇಲೆ ಒಂದರಂತೆ ಅಧಿಕಾರಿಗಳು ಲೋಕಾಯುಕ್ತ ಬಲೆಗೆ ಬೀಳ್ತಾ ಇದ್ದಾರೆ. ಈ ಲೋಕಾಯುಕ್ತ ಅಂದ್ರೆ ಹಾಗೆ ಸುಮಾರು ಆ, ಆರು ತಿಂಗಳ ಹಿಡಿದು ಒಂದು ವರ್ಷವರೆಗೂ ಆ ಒಂದು ಪ್ಲಾನ್ ಅನ್ನ ಮಾಡಿರ್ತಾರೆ, ಒಂದು ಯೋಜನೆಯನ್ನ ಹಾಕೊಂಡಿರ್ತಾರೆ. ಈ ಒಬ್ಬ ಅಧಿಕಾರಿ ಭ್ರಷ್ಟನಾಗಿದ್ರೆ ಎಲ್ಲೆಲ್ಲಿ ಹೋಗ್ತಾನೆ, ಯಾರ್ಯಾರ ಮನೆಗಳಿಗೆ ಹೋಗ್ತಾನೆ, ಅಥವಾ ಆತ ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ ಗಳನ್ನ ಮಾಡ್ತಾನೆ ಅನ್ನುವಂತಹ ಒಂದು ಮಾಹಿತಿಯನ್ನ ಲೋಕಾಯುಕ್ತ ಕಲೆ ಹಾಕಿಕೊಂಡಿರುತ್ತೆ. ಹಾಗೆ ಲೋಕಾಯುಕ್ತ ಯಾವುದೇ ಒಂದು ಹಿಂಟನ್ನ ಅಥವಾ ಮಾಹಿತಿಯನ್ನ ಬೇರೊಬ್ಬರಿಗೆ ಕೊಡದೇನೆ ಒಂದು ಆ, ಒಂದು ಜಾಲವನ್ನ ಆ, ಬೆಸೆದಿರುತ್ತೆ. ಹಾಗೆ ಆ ಜಾಲದಲ್ಲಿ ಆ, ಆ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತೆ. ಸೊ ಆ ನಿಟ್ಟಲ್ಲಿ ಇವತ್ತು ಆ, ಧ್ರುವರಾಜ್ ಪಾಟೀಲ್ ಏನಿದ್ದಾರೆ ಸಿ ಪಿ ಐ ಅವರು, ಅವರು ಇವತ್ತು ಸಿಕ್ಕಿ ಹಾಕಿಕೊಂಡಿರುವಂತದ್ದು. ಇವರು ಗದಗಲ್ಲಿ ತಮ್ಮ ಕಾರ್ಯವನ್ನ ಮಾಡ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಹಾಗೆ ಈಗ ನೀವೇ ನೋಡ್ತಾ ಇದ್ದೀರಿ, ಈ ಮನೆ ಏನಿದೆ ಆ ಮನೆಯ ಇದು ಈ ಮನೆ ಒಂದು ಹಳೇದಾಗಿರ್ತಕ್ಕಂತಹ ಮನೆ, ಅಂದ್ರೆ ಈಗ ಇನೋವೇಷನ್ ಮಾಡಿದ್ದಾರೆ. ಆದ್ರೆ ಮೂಲತಃ ಮನೆ ಇದು. ಈ ಚಬ್ಬಿ ಗ್ರಾಮ ಏನಿದೆ ಮೂಲತಃ ಅವರ ಒಂದು ಹುಟ್ಟೂರು. ಆ ಇಲ್ಲಿ ಏನಾದ್ರೂ ಒಂದಿಷ್ಟು ಸಂಪತ್ತನ್ನ ಅಕ್ರಮವಾಗಿ ಬಚ್ಚಿಟ್ಟಿದ್ದಾರಾ ಅಥವಾ ಭ್ರಷ್ಟಾಚಾರ ಮಾಡಿಕೊಂಡು ಇಲ್ಲೇನಾದ್ರೂ ಹಣವನ್ನ ಸಂಪತ್ತನ್ನ ಇಟ್ಟಿದ್ದಾರಾ ಅನ್ನುವಂತಹ ಒಂದು ಮಾಹಿತಿಯ ಅನ್ವಯ ಇವತ್ತು ಲೋಕಾಯುಕ್ತ ಬೆಳಂಬೆಳಗ್ಗೆ ರೈಡ್ ಮಾಡಿರುವಂತದ್ದು, ಹಾಗೆ ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು. ಮತ್ತೊಂದು ಸ್ಫೋಟಕವಾಗಿರುವಂತಹ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.